ಕುರಿ ಕಾಯುವವರಿಗೂ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಲು ಬೃಹತ್ ಪ್ರತಿಭಟನೆ. ರಬಕವಿ ಬನಹಟ್ಟಿ ಶೋಷಿತ ಸಮುದಾಯಗಳ ಪರ ಹಾಗೂ ವಿವಿಧ ವೃತ್ತಿಪರ ಹಿತರಕ್ಷಣೆಗೆ ವಿವಿಧ ವಿಶೇಷ ಕಾಯ್ದೆಗಳನ್ನು ಜಾರಿ ಮಾಡಿ ಅವರ ಹಿತರಕ್ಷಣೆ ಮಾಡಿದ್ದು, ಅದೇ ರೀತಿ ಕುರಿಗಾರಿಕೆಯ ಮೇಲೆ ಉಪಜೀವನ ನಡೆಸುತ್ತಿರುವ ಕುರಿಗಾರರ ಮೇಲೆ ಆಗ್ತಿರುವ ದೌರ್ಜನ್ಯಗಳು, ಹಲ್ಲೆ, ನಿಂದನೆ, ಪ್ರಾಣಾಪಾಯ, ಕಳ್ಳತನ, ಅತ್ಯಾಚಾರ ಇತ್ಯಾದಿ ದುಷ್ಕೃತ್ಯಗಳು ಕಡಿವಾಣ ಹಾಕಲು ಕುರಿಗಾಹಿಗಳ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಇಂದು ಬನಹಟ್ಟಿ ನಗರದ ಈಶ್ವರಲಿಂಗ ಮೈದಾನದಿಂದ ಸಮಸ್ತ ಕುರುಬ ಸಮಾಜ ಹಾಗೂ ಕುರಿಗಾಹಿಗಳ ಜೊತೆಗೆ ಐನೂರಕ್ಕೂ ಹೆಚ್ಚಿನ ಕುರಿಗಳೊಂದಿಗೆ ಪ್ರಮುಖ ರಸ್ತೆ ಮುಖಾಂತರ ಪ್ರತಿಭಟನೆ ಮಾಡಿದರು. ರಾಜ್ಯದಲ್ಲಿರುವ ಶೋಷಿತ ಸಮುದಾಯ ಹಾಗೂ ಹಿಂದುಳಿದ ವರ್ಗಗಳು ಕುರಿಗಾರಿಕೆ ಮೂಲಕ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಂಪ್ರದಾಯಿಕ ಕುಲ ಕಸುಬಾಗಿರ್ತದೆ. ಹಗಲು ರಾತ್ರಿ ಬೆಟ್ಟ ಗುಡ್ಡ ಒಳಗೊಂಡಂತೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಸ್ಥಳೀಯವಾಗಿ ಹಾಗೂ ಸಂಚರಿಸುವ ಮೂಲಕ ಪಾಲನೆ ಮಾಡ್ತಿದ್ದು ಬಡವರ ಪಾಲಿಗೆ ಕುರಿಗಾರರಿಗೆ ವರದಾನವಾಗಿರ್ತದೆ. ಇಡೀ ರಾಜ್ಯದಲ್ಲಿ ಕುರಿಗಾರರ ಮೇಲೆ ನಿರಂತರವಾಗಿ ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿ ಕಳ್ಳತನ, ಅಧಿಕಾರಿಗಳಿಂದ ನಿರಂತರ ಕಿರುಕುಳ, ದೌರ್ಜನ್ಯಗಳು ನಡೆಯುತ್ತಿವೆ. ಇತ್ಯಾದಿ ದುಷ್ಟ ಕೃತ್ಯಗಳ ಕಡಿವಾಣಕ್ಕಾಗಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಯಲವ ಹೆಗಡೆ ಕುರಿಗಾಹಿಗಳ ಪರವಾಗಿ ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಇದು ಅಷ್ಟೇ ಅಲ್ಲದೆ ತಹಶೀಲ್ದಾರರ ಕಚೇರಿಯ ಮುಂದೆ ಕುರಿಗಾಹಿಗಳನ್ನು ಮಾತ್ರ ಒಳಗೆ ಬಿಡ್ತೇವೆ, ಕುರಿಗಳನ್ನು ಒಳಗೆ ಬಿಡೋದಿಲ್ಲ ಎಂದು ಪೊಲೀಸ್ ಇಲಾಖೆ ಕುರಿಗಳನ್ನು ಕಚೇರಿಯ ಗೇಟ್ ಹೊರಗಡೆ ನಿಲ್ಲಿಸಿದರು. ಕುರಿಗಾಹಿಗಳು ದಿನನಿತ್ಯ ಕುರಿಗಳನ್ನು ನಂಬಿಕೊಂಡು ಜಿ ಉಪಜೀವನ ನಡೆಸ್ತಿದ್ದೇವೆ. ಕುರಿಗಳನ್ನು ಹೊರಗಿಟ್ಟು ನಾವು ಪ್ರತಿಭಟನೆ ಮಾಡಿ ವ್ಯರ್ಥವಾಗ್ತದೆ. ಅಧಿಕಾರಿಗಳು ಕುರಿಗಳನ್ನು ಇಲ್ಲಿಯೇ ಒಳಗಡೆ ಬಿಡದೆ ಹೋದರೆ ನಾಳೆ ದಿನ ಫಾರೆಸ್ಟ್ ಗುಡ್ಡಗಾಡುಗಳಲ್ಲಿ ಮೇಯಿಸಲು ಹೇಗೆ ಬಿಡ್ತೀರಿ ಎಂದು ಹಠ ಹಿಡಿದರು. ಸ್ಥಳಕ್ಕೆ ದೌಡಾಯಿಸಿದ ಜಮಖಂಡಿಯ ಡಿವೈಎಸ್ಪಿ ಸಾಹೇಬರು ಮತ್ತು ದಂಡಾಧಿಕಾರಿಗಳಿಗೆ ಕುರುಬ ಸಮಾಜದ ಮುಖಂಡರು ಮನವರಿಕೆ ಮಾಡಿ ಕುರಿಗಳನ್ನು ಒಳಗಡೆ ಬಿಡಿಸಿದರು. ನಂತರ ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾಯಿಗಳಿಗೆ ಸಂಬಂಧಿಸಿದ ದೌರ್ಜನ್ಯ ತಡೆ ಕಾಯ್ದೆ ರೂಪಿಸಲು ಪ್ರಸ್ತಾಪಿಸಿದ್ದು, ಅದರಂತೆ ಈಗ ಸರ್ಕಾರದ ಮುಂದೆ the Traditional Magistrate Shepherds Protection Against Atrocities and Provision of Welfare Bill ಎರಡ್ ಸಾವಿರದ ಇಪ್ಪತ್ತೈದು ರಿಪೋರ್ಟ್ ಬಿ ಫೈಲ್ ಇನ್ ಹದಿನಾರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಮಸೂದೆ ಇರುವುದನ್ನು ನಾವು ಸ್ವಾಗತಿಸ್ತೇವೆ. ಈ ಮಸೂದೆಯನ್ನು ಸರ್ಕಾರ ಮುಂದೆ ಅಧಿವೇಶನದಲ್ಲಿ ಕಾಯ್ದೆಯಾಗಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಮಾಡಿ ರಬಕವಿ ಬನಹಟ್ಟಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ನಿಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳುಹಿಸಿಕೊಡ್ತೇವೆ ಎಂದರು.
ಈ ಸಂದರ್ಭದಲ್ಲಿ ಯಲ್ಲಪ್ಪ ಹೆಗ್ಡೆ, ರಂಗನಗೌಡ ಪಾಟೀಲ್, ಮಲ್ಲಪ್ಪ ಸಿಂಗಾಡಿ, ಮಾಳು ಹಿಪ್ಪರಗಿ, ಹೊನ್ನಪ್ಪ ಬಿರಡಿ, ಗಂಗಾಧರ ಮೇಟಿ, ಪರಪ್ಪ ಪೂಜಾರಿ, ಶಂಕರ ಆಲ್ಕನೂರು, ವೀರಪ್ಪ ಸಂಗೊಳ್ಳಿ, ಕರಿಯಪ್ಪ ಭುಜಂಗ ಇನ್ನು ಅನೇಕ ಕುರುಬ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಕುರಿಗಾಹಿಗಳು. ಪ್ರತಿಭಟನೆಯುದ್ದಕ್ಕೂ ಬಿಗಿ ಭದ್ರತೆ ನೀಡಿದ police Jamkhandi D Y S P Shri Roshan Sayyadar, Banahatti circle C P I Shri Sanjeeva Balagara, ಪಿಎಸ್ಐಗಳಾದ ಶ್ರೀಮತಿ ಶಾಂತಹಳ್ಳಿ, ಶ್ರೀ ಕಿರಣ್ ಸತ್ತಿಗೇರಿ ಹಾಗೂ ಶ್ರೀ ಹನುಮಂತ ಸಿಂಗನ್ನವರ್ ಇನ್ನು ಅನೇಕ ಪೊಲೀಸ್ ಸಿಬ್ಬಂದಿ ವರ್ಗದವರು ಹೋರಾಟಕ್ಕೆ ಅನುಕೂಲ ಮಾಡಿಕೊಟ್ರು. ವರದಿ ಆಸ್ಮಾ ಕಮಲನವರ.
ಕರಿಬಿದ್ರೆ ಆಮೇಲೆ ಸರ್ ಬರ್ತೈತಿ ಒಳಗೆ ನಾವು ನಾವು ಮನಸ್ಸು ಬಿಟ್ಟಾರ. ಆಮೇಲೆ ನಮ್ಮ ಮನವಿ ಏನೈತಿ, ಅಲ್ಲಿ ಆ ತೆಳಗಿಂದ ಅಲ್ಲೇ ತೆಳಗೈತಿ, ತೆಳಗೆ ತರಬಿಡ್ತೀವಿ, ಹೊರಗೆ ನಿಮ್ಮ ಮನುಷ್ಯರಷ್ಟೇ ಮ್ಯಾಗ ಇರ್ತೀವಿ, ನಿಮ್ಮ ಮನವಿ ಕೊಡ್ತೀವಿ ಅಷ್ಟೇ ಹೊರಗೆ ಎರಡು ನಿಮಿಷ ಕೆಲಸ.
ಏ ಅಣ್ಣ ನರಿ ಕೂಡ್ರಿ, ಎಲ್ಲ ಕುರಿ ತಗೊಂಡು ಹೋಗೋಣ.
ಸರ್
ಹುಡುಗಾರಿ ಒಬ್ಬರ ಅದಾರ ನೋಡ್ರಿ.
ಸರ್ ಇಲ್ಲಿ ಇಲ್ಲಿ ಕುರಿ ಇಲ್ಲಿ ಕೆಳಗ್ ಬಿಟ್ಟು
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳ ಏನು ಸಮೂಹ ಇದೆ, ಈ ಒಂದು ಕುರಿಗಾಯಿಕೆಯನ್ನ ಎಲ್ಲಾ ಸಮುದಾಯದ ಶೋಷಿತ ಸಮುದಾಯದ ಹಿಂದುಳಿದ ವರ್ಗದವರು ಕುರಿಗಾಯಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಕುರಿಗಾಯಿಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆಗಳು, ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ಅಧಿಕ ಪ್ರಮಾಣದಲ್ಲಿ ಆಗ್ತಾ ಇರೋದ್ರಿಂದ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಸಹಿತ ಕುರಿಗಾಯಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಇಲ್ಲ. ಯಾವ ರೀತಿಯಾಗಿ ಕುರಿಗಾಯಿಗಳಿಗೆ ಅಂತಂದ್ರೆ, ಈಗಾಗಲೇ ನಮ್ಮ ದಲಿತ ಸಮುದಾಯದ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಸರ್ಕಾರ ವಿಶೇಷ ಕಾಯ್ದೆ ತಂತು, ಅಟ್ರಾಸಿಟಿ ಆಕ್ಟ್ ಅನ್ನ ತಂತು. ಅದೇ ರೀತಿ ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ಏನು ಅತ್ಯಾಚಾರ ಪ್ರಕರಣಗಳಿದ್ದು ಆ ಸಂದರ್ಭದಲ್ಲಿ ಪೋಸ್ಕೋ ಕಾಯ್ದೆಯನ್ನು ತರೋದ್ರ ಮುಖಾಂತರ ಅವ್ರು ರಕ್ಷಣೆ ಮಾಡುವಂತ ಪ್ರಕರಣಗಳಾಯ್ತು. ಇವತ್ತು ಕುರಿಗಾಯಿಗಳಿಗೆ ಎಷ್ಟು ಮಹತ್ವ ಇದೆ ಕಾಯ್ದೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು. ಇವತ್ತು ವಕೀಲರ ಸಮೂಹಕ್ಕೆ, ವಕೀಲರ ಸಮೂಹ ದಿನನಿತ್ಯ ಜನಸಂಪರ್ಕದಲ್ಲಿರ್ತಕ್ಕಂಥ ಸಮೂಹ, ದಿನನಿತ್ಯ ಆ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ತಾರೆ. ನ್ಯಾಯಾಧೀಶರ ಮುಂದೆ ನಿಂತು ವಾದವನ್ನ ಮಾಡ್ತಕ್ಕಂತ ಒಂದು ವಕೀಲರ ಸಮೂಹಕ್ಕೆ ವಕೀಲರ ಹಿತರಕ್ಷಣಾ ಕಾಯ್ದೆ. ಹಗಲಿ ರಾತ್ರಿ ಮಳೆ ಇದು ಎಲ್ಲಾ ಎಲ್ಲಾ ಕಾಲದಲ್ಲೂ ಮಳೆಯನ್ನ ಲಕ್ಷಿಸದೆ, ಚಳಿಯನ್ನ ಲಕ್ಷಿಸದೆ, ಬಿಸಿಲನ್ನ ಲಕ್ಷಿಸದೆ ನೋಡದೆ ಎಲ್ಲಾ ಕಾಲದಲ್ಲಿಯೂ ಸಹಿತ ಗುಡ್ಡಗಾಡಿನಲ್ಲಿ ಅಡ್ಡಾಡತಕ್ಕಂಥ ಕುರಿ ಮೇಯಿಸ್ತಕ್ಕಂಥ ಸಮೂಹಕ್ಕೆ ಇವತ್ತು ಕಾಯ್ದೆಗಳಿಲ್ಲ. ವಿಶೇಷ ಕಾಯ್ದೆಗಳ ಮುಖಾಂತರವಾಗಿ ಈ ಕುರಿಗಾಯಿಗಳ ಸಮೂಹನ ರಕ್ಷಣೆ ಮಾಡಬೇಕು, ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕು ಅಂತಕ್ಕಂಥ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಇದರ ಕಾಯ್ದೆ ಅಡಿಯಲ್ಲಿ ಎಲ್ಲ ಅವರ ಅಭಿವೃದ್ಧಿನೂ ಆಗಬೇಕು ಮತ್ತು ರಕ್ಷಣೆ ಆಗ್ಬೇಕಂತ ಈಗಾಗಲೇ ಬಿಲ್ ಇದೆ, ಮಸೂದೆ ಸರ್ಕಾರದ ಮುಂದಿದೆ. ಅದನ್ನ ಮುಂಬರ್ತಕ್ಕಂಥ ಸದನದಲ್ಲಿ ಏನು ಆಗಸ್ಟ್ ತಿಂಗಳಲ್ಲಿ ನಡೀತಿದೆ, ಆ ಸದನದಲ್ಲಿ ಅದನ್ನ ಜಾರಿಗೆ ತಂದು ಕಾಯ್ದೆಯನ್ನ ರೂಪಿಸ್ಬೇಕಂತ ನಮ್ಮ ಹಕ್ಕೊತ್ತಾಯ.
ಆಮೇಲೆ ಈಗ ಬರುವ ನೀವು ಪ್ರತಿಭಟನೆ ಮಾಡ್ಕೊತ ಬರುವಾಗ ತ- ಕುರಿಗಳನ್ನ ಹೊರಗಡೆ ನಿಲ್ಲಿಸುವಂತ ಒಂದು ಪ್ರಕಾರ ಇದು ಕಂಡು ಬಂತು, ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಸಹಜವಾಗಿ ತಾಲೂಕು ಆಡಳಿತ ತಮ್ಮ ಏನು ಪೊಲೀಸ್ ಇಲಾಖೆ ಆಗಿರ್ಬೋದು ಬಂದೋಬಸ್ತಿಗೋಸ್ಕರ ಕೆಲವು ನೀತಿ ನಿಯಮಗಳನ್ನ ಅವರು ರೂಪಿಸ್ತಾರೆ. ಅದ್ರ ನಮ್ಮ ಒತ್ತಾಯ ಏನಿತ್ತು, ಕುರಿಗಾಯಿಗಳನ್ನ ಒಳಗೆ ತಗೊಂಡ್ಬರ್ಬೇಕು, ಯಾಕಂದ್ರೆ ಇಲ್ಲಿ ಮೇಲಿಕ್ಕೆ ಅವಕಾಶ ಇದೆ ಮತ್ತು ಕುರಿಯ ಕುರಿಗಾರರ ಸಮಸ್ಯೆಗಳನ್ನ ಕುರಿ ಜೊತೆಗೇನೆ ಬಂದು ನಾವು ಹೇಳ್ಕೋಬೇಕನ್ನೋದು ಏನು ಅಂತ ನಮ್ಮ ಮತ್ತು ಅವ್ರ ಮಧ್ಯೆ ವಾಗ್ವಾದ ನಡೀತು. ಕೊನೆಯದಾಗಿ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಕುರಿಗಳನ್ನ ಜೊತೆಗೆ ಬಂದು ನಾವು ಇವತ್ತು ಹೋರಾಟದ ಪ್ರತಿಭಟನೆ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸಿದ್ವಿ.
ತಮ್ಮ ಹೆಸರು ಸರ್?
ಯಲ್ಲಪ್ಪ ಹೆಗಡೆ.